ಬೈಲಹೊಂಗಲ ಶ್ರೀ ಮರಡಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಯೋಜಿಸಿದ್ದ ಬೃಹತ್ ಕೃಷಿ ಮೇಳ ಹಾಗೂ ಜಾನುವಾರ ಜಾತ್ರೆಯಲ್ಲಿ ಇದೇ ಮೊದಲ ಬಾರಿಗೆ ಸಂಗ್ರಾಣಿ ಕಲ್ಲು ಎತ್ತುವ ಆಕರ್ಷಕ ಗ್ರಾಮೀಣ ಕ್ರೀಡಾ ಸ್ಪರ್ಧೆ ಶುಕ್ರವಾರ ಭರ್ಜರಿಯಾಗಿ ಜರುಗಿತು. ಕಾಂಗ್ರೆಸ್ ಮುಖಂಡ ಬಸವರಾಜ್ ಕೌಜಲ್ಗಿ ಸ್ಪರ್ಧೆಗೆ ಚಾಲನೆ ನೀಡಿ, ಗ್ರಾಮೀಣ ಕಲೆ ಕ್ರೀಡೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಈ ಬಾರಿ ಸಂಗ್ರಾಣಿ ಕಲ್ಲು ಎತ್ತುವ ಸ್ಪರ್ಧೆಯನ್ನು ಸೇರಿಸಲಾಗಿದೆ ಎಂದು ಹೇಳಿದರು. ಧರ್ಮದರ್ಶಿ ಮಹಂತೇಶ್ ಶಾಸ್ತ್ರಿ ಆರಾದ್ರಿಮಠ್ ನೂತನ ಸಂಗ್ರಾಣಿ ಕಲ್ಲುಗಳಿಗೆ ಪೂಜೆ ಸಲ್ಲಿಸಿ ಉದ್ಘಾಟನೆ ನಡೆಸಿದರು. ಕೃಷಿ ಮೇಳದ ಅಧ್ಯಕ್ಷ ಶಿವರಂಜನ್ ಬೋಳನ್ನವರ್, ಮಹಾಂತೇಶ್ ತುರ್ಮರಿ, ಮಡಿವಾಳಪ್ಪ ಹೋಟಿ, ಮಹೇಶ್ ಬೆಲ್ಲದ್, ಶ್ರೀಶೈಲ್ ಎಡಳ್ಳಿ ಹಾಗೂ ಮೇಳದ ಮುಖಂಡರು ರಿಬ್ಬನ್ ಕಟ್ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮೊತ್ತದ 15 ಪೈಲ್ವಾನರು ಭಾರೀ ತೂಕದ ಕಲ್ಲುಗಳನ್ನು ತೊಡೆತಟ್ಟಿ ಎತ್ತಿ ಮೈದಾನದಲ್ಲಿ ಒಗೆಯುತ್ತಿದ್ದಂತೆ ಪ್ರೇಕ್ಷಕರಿಂದ ಶಿಳ್ಳೆ, ಚಪ್ಪಾಳೆ ಮತ್ತು ಕೇಕೆಗಳ ಮೊಳೆಗದ್ದಲ ಕೇಳಿಬಂತು. ಸುಮಾರು 20,000ಕ್ಕೂ ಹೆಚ್ಚು ಜನ ಗ್ರಾಮೀಣ ಕ್ರೀಡೆಗೆ ಸಾಕ್ಷಿಯಾಗಿದ್ದು, ಮೈದಾನವೇ ಉತ್ಸಾಹ ಹುರುಪುಗಳಿಂದ ಕಂಗೊಳಿಸಿತು. ಸ್ಪರ್ಧೆಯಲ್ಲಿ ಕರ್ನಾಟಕ ಮಹಾರಾಷ್ಟ್ರ ಕೇಸರಿ ಅಬ್ದುಲ್ ಖಾನ್ ಮುಜಾವರ್ 101 ಕೆಜಿ ತೂಕದ ಕಲ್ಲು ಎತ್ತಿ ಪ್ರಥಮ ಸ್ಥಾನ ಪಡೆದರು. ರಿಯಾಜ್ ಬಿಸನಾಳ್ 90 ಕೆಜಿ ಎತ್ತಿ ದ್ವಿತೀಯ ಸ್ಥಾನ, ಪ್ರವೀಣ್ ಹೆಬ್ಬಾಳ್ 90 ಕೆಜಿ ಎತ್ತಿ ತೃತೀಯ ಸ್ಥಾನ ಪಡೆದರು. ಇದೇ ತೂಕದ ಮತ್ತೊಬ್ಬ ಪೈಲ್ವಾನ್ ನಾಲ್ಕನೇ ಸ್ಥಾನ ಪಡೆದುಕೊಂಡರೆ, ಸುನೀಲ್ ತೋರ್ಗಲ್ 90 ಕೆಜಿ ಎತ್ತಿ ಐದನೇ ಸ್ಥಾನ, ಸಂತೋಷ್ ಬಿಸನಾಳ್ 88 ಕೆಜಿ ಎತ್ತಿ ಆರನೇ ಸ್ಥಾನ, ಸುರೇಶ್ ಬಿಸನಾಳ್ 83 ಕೆಜಿ ಎತ್ತಿ ಏಳನೇ ಸ್ಥಾನ ಹಾಗೂ ಅರುಣ್ ಬಿಸನಾಳ್ 83 ಕೆಜಿ ಎತ್ತಿ ಎಂಟನೇ ಸ್ಥಾನ ಪಡೆದರು. ಕಲ್ಲು ಎತ್ತಿ ಒಗೆಯುವ ಪ್ರತಿ ಕ್ಷಣಕ್ಕೂ ಪ್ರೇಕ್ಷಕರು ಎತ್ತಿ ಒಗಿ ಎಂದು ಹುರಿದುಂಬಿಸಿದ ರೋಚಕ ವಾತಾವರಣ ಮೈದಾನಕ್ಕೆ ಗ್ರಾಮೀಣ ಕ್ರೀಡೆಗಳ ಸೊಬಗಿನ ಹಬ್ಬವನ್ನು ತಂದುಕೊಟ್ಟಿತು. ಕಾರ್ಯಕ್ರಮದಲ್ಲಿ ಕೃಷಿ ಮೇಳದ ಸರ್ವ ಸದಸ್ಯರು ಹಾಗೂ ಸಾವಿರಾರು ಕ್ರೀಡಾ ಅಭಿಮಾನಿಗಳು ಭಾಗವಹಿಸಿದ್ದರು.
ಸರಿ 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 ಸರಿ.